ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಒಂದು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ನವಣೆ ಇಡ್ಲಿ ಮಾಡ್ತಾಯಿದ್ದೀನಪ್ಪ. ಇದು ಇನ್ಸ್ಟೆಂಟ್ ತೊಗೊಂಡಿದ್ದೀನಿ. ನವಣೆ ಇಡ್ಲಿ ಟೇಸ್ಟಿ, ಹೆಲ್ದಿ. ಇದಕ್ಕೆ ಒಂದು ಬೌಲ್ ತೊಗೊಂಡಿದ್ದೀನಪ್ಪ. ಇದನ್ನು ಒಂದು ಬೌಲ್ ಮೊಸರು ತೊಗೊಂಡಿದ್ದೀನಿ, ಓಕೆನಾ? ನೋಡಿಪ್ಪ, ಒಂದು ಪ್ಯಾಕೆಟ್ಗೆ 40 ಇಡ್ಲಿ ಹಾಕಿದ್ದಾರೆ ಅಲ್ಲಿ. ನಾನು ಇಷ್ಟು ತೊಗೊಂಡಿದ್ದೀನಿ, ಅರ್ಧ ತೊಗೊಂಡಿದ್ದೀನಿ. ಇದಕ್ಕೆ ಮೊಸರಪ್ಪ, ಒಂದು ಬೌಲ್ ಮೊಸರು ತೊಗೊಂಡಿದ್ದೀನಿ. ಒಂದು ಬೌಲ್ ತೊಗೊಂಡಿದ್ದೀನಿ ಇಡ್ಲಿನು ಹಿಟ್ಟು ಪೌಡರು, ಒಂದು ಬೌಲು ಮೊಸರು ತೊಗೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಪ್ಪ. ನೋಡಿಪ್ಪ, ಈ ಥರ ನೀಟಾಗಿ ಮಿಕ್ಸ್ ಮಾಡಿಪ್ಪ. ಸ್ವಲ್ಪ ಮಿಕ್ಸ್ ಚೆನ್ನಾಗಾಗಲಿ. ನೋಡಿ, ಇಷ್ಟು ಹದದಲ್ಲಿದ್ದರೆ ಸಾಕಿದು. ನೋಡಿ, ಒಂದು ಬೌಲ್ಗೆ ಒಂದು ಬೌಲ್ ಕರೆಕ್ಟಾಗಿ ಮೊಸರು ಹಿಡಿದಿದೆಪ್ಪ ಇದು, ಓಕೆನಾ? ಇದು ಒಂದು 5 ಮಿನಿಟ್ಸ್ ಆಗಲಿ, ಕ್ಲೋಸ್ ಮಾಡ್ತೀನಿ. ಓಕೆನಾ? ನೋಡಪ್ಪ, 5 ಮಿನಿಟ್ಸ್ ಆಗಿದೆ, ಸಾಕು. ನೋಡಿ, ಕರೆಕ್ಟಾಗಿ ಆಗಿದೆ. ಈಗ ಇಡ್ಲಿ ಪ್ಲೇಟ್ಗೆ ಹಾಕ್ಕೊಳ್ಳಿಪ್ಪ. ನೀರು ಮರಳ್ತಾ ಇದೆಪ್ಪ. ಇಡ್ಲಿ ಪ್ಲೇಟ್ ಇಡಿ. 3 ಪ್ಲೇಟು ಫುಲ್ ಆಗಿದೆಪ್ಪ. ಕ್ಲೋಸ್ ಮಾಡಿ. ಈಗ ಒಂದು 10 ಮಿನಿಟ್ಸು 12 ಮಿನಿಟ್ಸ್ ಆಗಲಿ. ನೋಡಿಪ್ಪ, 12 ನಿಮಿಷ ಆಗಿದೆ. 10-12 ನಿಮಿಷ ಸಾಕಿದ್ದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ಇನ್ಸ್ಟೆಂಟ್ ಮಾಡ್ಕೋಬೇಕಂದ್ರೆ ಆರಾಮಾಗಿ ಬೇಗ ಬ್ರೇಕ್ಫಾಸ್ಟ್ ಬೇಗ ಆಗುತ್ತಪ್ಪ. ನೋಡಿಪ್ಪ, ಈಸಿಯಾಗೂ ಬರುತ್ತೆ, ಚೆನ್ನಾಗಿ ಉಬ್ಬಿದೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ, ತುಂಬ ಚೆನ್ನಾಗಿ ಉಬ್ಬಿದೆಪ್ಪ. ಕರೆಕ್ಟಾಗಿ ಒಂದು ಬೌಲ್ ಒಂದು ಬೌಲೇ ಹಾಕ್ಕೊಂಡಿದ್ದು ನಾನೀಗ. ನೋಡಿ, ನೋಡಿಕೊಂಡು ಒಂದು ಸ್ಪೂನಷ್ಟು ಹೆಚ್ಚು ಕಡಿಮೆ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿಪ್ಪ ಕರೆಕ್ಟಾಗಿ. ಅದ ಗೊತ್ತಾಯ್ತಲ್ಲ ಈಗ ಕಲಸಿದ್ದು ಅಷ್ಟೇ. ಮತ್ತು ಹೆಲ್ತಿಗೆ ತುಂಬ ಹೆಲ್ತ್ ಬೆನಿಫಿಟ್ ಅಲ್ಲಪ್ಪ ನವಣೆ ಇಡ್ಲಿ. ನಾವು ಅಕಸ್ಮಾತ್ ಮನೆಯಲ್ಲೆಲ್ಲ ರೆಡಿ ಮಾಡೋಕ್ಕಾಗಲಿಲ್ಲ ಅಂದರೆ ಇನ್ಸ್ಟೆಂಟ್ ಕೂಡ ಚೆನ್ನಾಗಿದೆ ಅಂತ ಆಯಿತು. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ, ಚೆನ್ನಾಗೂ ಇದೆ ನೋಡಿ ಇನ್ಸ್ಟೆಂಟ್. ಆಮೇಲೆ ಎಲ್ಲ ಅವರೇ ಮಿಕ್ಸ್ ಮಾಡಿರೋದ್ರಿಂದ ನಮಗೆ ಬ್ರೇಕ್ಫಾಸ್ಟ್ ತುಂಬ ಈಸಿ, ತುಂಬ ಕಡಿಮೆ ಟೈಮಲ್ಲಿ ಟೇಸ್ಟಿಯಾಗಿ ಆಗುತ್ತೆಪ್ಪ, ಓಕೆನಾ?
ಇದಕ್ಕೆ ಬಾಂಬೆ ಸಾಗು ಮಾಡಿದ್ದೀನಪ್ಪ ನಾನು. ನೋಡಿ, ಟೇಸ್ಟಿಯಾಗಿ ಸಖತ್ತಾಗಿದೆ ಸಾಗು. ಓಕೆನಾ? ನೀವು ಚಟ್ನಿ ಬೇಕಾದ್ರೂ ಮಾಡ್ಕೊಳ್ಳಿ, ಇಲ್ಲ ಚಟ್ನಿ ಸಾಗು ಎರಡೂ ಮಾಡ್ಕೊಂಡ್ರೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಟೇಸ್ಟಿಯಾಗಿ ಇನ್ನೊಂದು ಇಡ್ಲಿ ಎರಡು ಇಡ್ಲಿ ತಿನ್ಬೋದು. ಓಕೆನಪ್ಪ? ನೋಡಿಪ್ಪ, ಚೆನ್ನಾಗಿ ಬಂದಿದೆ ನೋಡಿ. ನವಣೆ ಇಡ್ಲಿ ಟೇಸ್ಟಿ ನೋಡಿ. ಓಕೆನಾ? ಸರ್ವ್ ಮಾಡ್ತೀನಿ ನಿಮಗೆ. ಸಖತ್ ಟೇಸ್ಟಿಯಾಗಿದೆ ಬಿಸಿ ಬಿಸಿ ಇಡ್ಲಿ, ನವಣೆ ಇಡ್ಲಿ, ಹೆಲ್ದಿ ಬ್ರೇಕ್ಫಾಸ್ಟ್. ಮತ್ತು ಡಿನ್ನರ್ಗೂ ಕೂಡ ಚೆನ್ನಾಗಿರುತ್ತಪ್ಪ. ಓಕೆನಾ? See you.